ಶೂಟಿಂಗಲ್ಲೂ ನನ್ನ ಹುಚ್ಚಿ ಅನ್ಕೊಂಡ್ಬಿಟ್ಟಿದ್ರು, ಯಾಕಂದ್ರೆ ಪ್ರತಿದಿನ ಬಿರಿಯಾನಿ.
ತಮ್ಮ ಲೈನ್ ಸಿಕ್ತು, ಲೈನ್ ಸಿಕ್ಬಿಡ್ತು, ಹೊಡೆದ್ರಲ್ಲ ಚಾನ್ಸು.
ಮದುವೆ ಆಯ್ತಿರಲ್ಲ ಆವಾಗ ಮಾಡಿಡು ಅಂತ ಆಗ ಗೊತ್ತಾಯ್ತದೆ.
ಹಾಂ, ಅವಳ ಕೈಲೂ ಚಿತ್ರಾನ್ನ ಮಾಡಿಸಿ, ಅವಳ ಕೈಲೂ ಚಿತ್ರಾನ್ನ ಮಾಡಿಸ್ತೀವಿ ಬಿಡಿ.
ಇದೇನು ಈಸಿ, ಚಿತ್ರಾನ್ನ ಬರೋರು ನಿಮ್ಮನ್ನು ಮಾಡ್ಕೊಂಡ್ರೆ ಆಯಿತು. ಯಾವ್ದೋ ಹುಡುಗಿ ಚಿತ್ರಾನ್ನ ಬರ್ಬೇಕಷ್ಟೆ.
ಹಾಂ
ನಂದು ತುಂಬಾ ಈಸಿ.
ಹುಡುಗಿ ಯಾವುದಾದ್ರೂ ಓಕೆ ಅಂದಿದ್ರ ಆಗಲೇ.
ಹಾಂ, ಬಟ್ ಚಿತ್ರಾನ್ನ ಆಗಿರೋ ಹುಡುಗಿ ಬೇಡ ಅಷ್ಟೇ.
ಅವರು ಹುಡುಗಿ ಹುಡುಕ್ತಾ ಇದ್ದಾರೆ.
ನಂಗೆ ಒಂಚೂರು ನಂಬರ್ ಕೊಡಿ, ನಾನು ಅಲ್ಲಿ ಮೆನ್ಷನ್ ಮಾಡ್ಕೊತೀನಿ.
ಯಾಕೆ ನೀವು ಅಪ್ಲೈ ಮಾಡ್ತಾ ಇದ್ದೀರಾ?
ಏ
ನಕ್ಕರೆ ಸಾಕು ಆ ಮುದ್ದು ಮುದ್ದು ಗೌರಿ, ಕೈಲಾಸ ಖಾಲಿ ಖಾಲಿ.
ಬನ್ನಿ ಬನ್ನಿ,
ಏ
ಬಾ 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 ಬಾ.
ಏನು ಮಾಡೋದು, ಫ್ರೆಂಡ್ಲಿ ನಾಯಿ ಬಂತೆ.
ಫ್ರೆಂಡ್ಲಿ ನಾಯಿ.
ನಾನು ಕಟ್ಟಕ್ ಬಿಡುವಾಗ
ನೀವೇನಾದ್ರೂ ನನ್ನ ಕಲ್ಕೊ,
ಇಲ್ಲೇ ಪಕ್ಕದಲ್ಲಿ ಹಾಸ್ಪಿಟ್ಲ್ ಮಾಡೋರು ಅದಕ್ಕೆ.
ನಿಮ್ಗೆ ಭಯ ಇಲ್ವಾ? ನಿಮ್ಗೆ ಇಷ್ಟನಾ?
ಹಾಂ, ನಮ್ಮ ಮನೆನ ಇಷ್ಟ.
ನಿಮ್ಗೆ ಇಷ್ಟನಾ?
ನಂಗೆ ಭಯ ಗೊತ್ತಿಲ್ವಲ್ಲ ಅದು ಯಾವುದು ನಾಯಿ.
ಬೇಡ ಬಾರ್ದು ಬಾ. ನನಗೆ ನಿಜವಾಗ್ಲೂ ನಿಮ್ಮ ಮೈಕ್ ತಗೊಳ್ಳಿ, ಇವ್ರ ಬಗ್ಗೆ ಹೇಳಿ ಒಂಚೂರು.
ಇದು ನಮ್ಮ ಸಿನಿಮಾ ಶುರುವಾದಾಗ ಹೆಂಗಿತ್ತು, ಇವಾಗ ಹೆಂಗಾಗಿದೆ ಅಂತ ಹೇಳಿ. ಹಾಂ,
ಇವನು ಸಿನಿಮಾ ಶುರು ಆದಾಗ ಇಷ್ಟ ಈ ಅವನು ಇರ್ಲೇ ಇರ್ಲಿಲ್ಲ,
ಸುಮ್ಮನೆ ಇರೋ.
ಅವನಿರ್ಲಿಲ್ಲ ಆಗ.
ಹಾಂ,
ಅವನು ನಮ್ಮ ಮನೆಗೆ ಬಂದಿದ್ದು ಲಾಸ್ಟ್ ಇಯರು. ಈಗ ಇನ್ನು ಅವನಿಗೆ 1 ವರ್ಷ 2 ತಿಂಗಳಷ್ಟೇ.
ಒಂದು ವರ್ಷ ಅಷ್ಟೇ.
1 ವರ್ಷ 2 ತಿಂಗಳು. ಅದು ಅವನ ತಂಗಿ ಮೇಲೆ ಮಿಯಾ
ಓಕೆ, ಒಟ್ಟಿಗೆ ಕರ್ಕೊಂಡು ಬಂದ್ರ ಮನೆಗೆ?
ಹೋಗ್ಕೊಟ್ಟ
ಒಟ್ಟಿಗೆ ಬಂದಿದ್ದು ಇಬ್ರು.
ಹ್ಞೂ
ಸೊ ನಮಗೆ ಮನೇಲಿ ಪ್ರಾಣಿಗಳನ್ನ ಸಾಕೋದಂದ್ರೆ ತುಂಬಾ ಇಷ್ಟ.
ಹ್ಞೂ
ಮೇಲೆ ಇನ್ನೊಂದಿದೆ ಶಿಡ್ಜು, ಅದು
ಶಿಡ್ಸು. ನಿಮ್ಗಿಲ್ಲಿ ಖುಷಿ ಆಗಿರೋದು ಧನ್ಯ ಅವ್ರ ಮನೇಲಿ ಏನು ಸಿಕ್ಕಾಪಟ್ಟೆ ಖುಷಿ ಅನ್ಸುತ್ತೆ ಬಂದ ತಕ್ಷಣ?
ಧನ್ಯ ಅವ್ರ ಮನೆ ಬಂದ ತಕ್ಷಣ ಒಳ್ಳೆ ಕಾಫಿ ಕೊಡ್ತಾರೆ, ಅದಕ್ಕೋಸ್ಕರನೇ ಸುಮ್ಮನೆ ಬರೋದು ಅವಾಗ ಅವಾಗ ನಾವು. ನಿಜವಾಗ್ಲೂ ಒಳ್ಳೆ ಕಾಫಿ ಮಾತ್ರ ಸೂಪರ್ ಮಾಡ್ತಾರೆ.
ಹೌದಾ? ಹ್ಞೂ
ಬಂದ ತಕ್ಷಣ ಪೂರ್ಣಿಮಮ್ಮ ಅವ್ರು ಸಿಗ್ತಾರೆ, ಹೇಗಿದ್ರೆ ಅವಕ್ಕಿ ಅಂತಾರೆ.
ಹ್ಞೂ
ನಾನು ನಗ್ತೀನಿ, ಇಬ್ರು ಏನು ವಿಷಯ ಇಲ್ಲದೆ ಇಬ್ರು ನಗ್ತೀವಿ.
ಸುಮ್ಮನೆ ನಗದು.
ನಕ್ಕಿದ ತಕ್ಷಣ ಕಾಫಿ ಕೊಡ್ತಾರೆ. ಕಾಫಿ ಕುಡಿದು ಆಮೇಲೆ ಮಾತಾಡ್ಕೊಂಡಿರೋದು.
ಧನ್ಯನಾಗ್ತೀರಿ ಅವ್ರ ಮನೆಗೆ ಬಂದ್ಮೇಲೆ.
ಬಂದ ತಕ್ಷಣ
ಬಾ ಲ್ಯಾಟ್ರಿ.
ಕಾಫಿ ಕುಡಿಯೋದು.
ಆ್ಯಕ್ಚುಲಿ ನಿಜವಾಗ್ಲೂ ಇದ್ರ ಬಗ್ಗೆ ಮಾತಾಡಲೇಬೇಕು.
ಹಾ
ನಾನು ಕೇಳ್ಪಟ್ಟೆ ಅಣ್ಣವ್ರು ಬಳಸಿದ್ದ ಕಾರು ಅಂತ ಹೇಳಿ.
ಹೌದು,
ಡೆಫಿನೆಟಾಗಿ ನೀವು ಬನ್ನಿ ಒಂದ್ಸರಿ, ಇದ್ರ ಬಗ್ಗೆ ನಂಗೆ ಒಂಚೂರು ಎಕ್ಸ್ಪ್ಲೈನ್ ಮಾಡಿ.
ಅಂದ್ರೆ ಸ್ವಿಫ್ಟು ಆಗ ಹೊಸ ಗಾಡಿ ಬಂದಿತ್ತಲ್ಲ, I think 2004 3 4 5 ಅನ್ಸುತ್ತೆ.
ಹ್ಮ್ ಹ್ಮ್
ಹ್ಞೂ
ಆಗ 5 ಅಲ್ಲ, 5 ಅಲ್ಲಿ. ಸೊ ಆಗ ತಾತ ಅವ್ರಿಗಂತ ಮನೇಲಿ ಅವ್ರಿಗೆ ಚಿಕ್ಕ ಗಾಡಿಗಳಲ್ಲಿ ಓಡಾಡೋದಕ್ಕೆ ಇಷ್ಟ. ಸೊ ಸ್ಯಾಂಟ್ರೋ ಇದೆ ಅವ್ರು ನಮ್ಮ ಮನೇಲಿ ಒಂದು ಸ್ಯಾಂಟ್ರೋಸಿಂಗ್, ಅದು ಯೂಸ್ ಮಾಡ್ತಾಯಿದ್ರು.
ಹ್ಮ್
ಆಮೇಲೆ ಇದನ್ನು ತಗೊಂಡ್ರು 2005 ಅಲ್ಲಿ. ಇದು ನಮ್ಮ ತಾತ ಯೂಸ್ ಮಾಡ್ತಾ ಇದ್ದಿದ್ದು ಗಾಡಿ 2005 ಅಲ್ಲಿ ಹೊಸದಾಗ ಇದು ಸ್ವಿಫ್ಟ್ ರಿಲೀಸ್ ಆದಾಗ ನಮಗೆ ತಾತ ಅವ್ರು ತಗೊಂಡಿದ್ದು.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಅವ್ರು ಯೂಸ್ ಮಾಡ್ತಾಯಿದ್ರು. ಆಮೇಲೆ ನಾವು ಒಂದು ತಾತ ಲೆಫ್ಟ್ ಅಸ್, ಮಮ್ಮಿ ಇದು ನಾನು ಇಟ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಇಟ್ಕೊಂಡ್ರು.
ಹ್ಮ್ ಹ್ಮ್
ಯಾಕಂದರೆ ಕೊನೆಯದಾಗಿ ಹಾಸ್ಪಿಟಲ್ಗೆ ತಾತನ್ನ ಈ ಗಾಡೀಲಿ ನಾವು ಕರ್ಕೊಂಡು ಹೋಗಿದ್ದು.
ಹ್ಮ್ ಹ್ಮ್
ಸೊ
ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ.
ಅದು ಒಂದು ಎಮೋಷ್ನಲ್ ಕನೆಕ್ಷನ್ ನಮ್ಮ ಮಮ್ಮಿಗೆ.
ನೋಡಿದ ತಕ್ಷಣ ಅನ್ಸುತ್ತಲ್ವಾ ಒಂಥರ ಭಕ್ತಿ.
ಹೌದು
ಅವ್ರು ಬಳಸಿದ ವಸ್ತು ಅಂದ್ರೂ ಹಾಗೆ, ಅವ್ರಂದ್ರೂ ಹಾಗೆ ಆ ಮನೆಗೆ.
ಹೌದು.
ಸೊ ಈಗ ಕೆಲವೊಂದು ವಿಚಾರಗಳು ಹಿಂಗೆ ಬಂದಾಗ, ಈ ಥರ ಕೇಳ್ಪಟ್ಟಾಗ ನೀವೇನು ಫೀಲ್ ಮಾಡ್ತೀರಿ, ಹೆಂಗೆ ಅನ್ಕೊಳ್ತೀರಿ?
ಇವ್ರು ಹೇಳಿದ್ರು.
ಹಾಂ.
ಆಮೇಲೆ ಗೊತ್ತಾದ್ಮೇಲೆ ನಾನು ಅಂದ್ಕೊಂಡಿದ್ದು ಏನಕ್ಕೆ ಎಲ್ಲ ಹೊಸ ಹೊಸ ಕಾರು, BMW ಎಲ್ಲ ಇನ್ನೊಂದಷ್ಟು ಕಾರಿದೆ ಈಚೆ ಹೋಗಿದೆ, ಎಲ್ಲ ಕಾರಿತ್ತು, ಏನಕ್ಕೆ ಹಳೆ ಕಾರ್ ಒಂದು ಇಟ್ಕೊಂಡವರಲ್ಲ ಅಂತ ನಂಗೆ ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವಾಗ ಒಂದಿನ ಇವ್ರ ಮನೆಗೆ ಬಂದು ಹೋದಾಗ ನನಗೆ ಹೇಳಿದರು, ಓ ಅವಾಗ ಓಕೆ ಅಂತ ಅನ್ಸುತ್ತೆ.
ಇದು ಯಾವತ್ತೂ ನಾವು ಕೊಡೋದಿಲ್ಲ, ಅಂದರೆ ನಮ್ಮ ಜೊತೆಗೆ ಇರುತ್ತೆ
ಹ್ಞೂ
ಹ್ಞೂ ನೈಸ್.
ಅಂತ.
ನೀವು ಇಷ್ಟಪಟ್ಟು ಯಾವತ್ತಾದ್ರೂ ಬಳಸಿದ್ದೀರಾ ತೊಗೊಂಡೋಗೋದು?
ಅಫ್ಕೋರ್ಸ್ ತುಂಬಾ.
ಹೌದಾ?
ನನಗೆ ಕಾಲೇಜಿಗೆ ಹೋಗ್ಬೇಕಂದ್ರೆ ಇದರಲ್ಲೇ ಹೋಗ್ತಾ ಇದ್ದೆ.
ಹ್ಞೂ. ಸೊ ಸಿನಿಮಾ ಅದು ಇದು ಅಂತೆಲ್ಲ ಒಟ್ಟಿಗೆ ಬ್ಯುಸಿ ಆಗ್ಬಿಟ್ಟಿದ್ದೀರಿ ಇಬ್ರು.
ಹ್ಞೂ
ಒಟ್ಟೊಟ್ಟಿಗೆ ಸಮಯ ಕಳೀತಾ ಇದ್ದೀರಿ ಇವಾಗ.
ಹೌದು.
ಸಿನಿಮಾನ ಗೆಲ್ಲಿಸ್ಬೇಕು ಅನ್ನೋದು ಒಂದು ಕಡೆ ಛಲ ಇದೆ ತಾನೇ ನಿಜವಾಗಿ?
ಹ್ಞೂ 100% ಇದೆ.
ಹಾಂ, ಒಳ್ಳೆ ಸಿನಿಮಾ ಮಾಡಿ ನೋಡೋಣ.
ಫಿಶ್ ನೋಡಿದೀರಾ? ಬನ್ನಿ ತೋರಿಸ್ತೀನಿ.
ಬನ್ನಿ
ಅಲ್ಲ ಲೈಟ್ ಹಾಕು ಶಿವು.
ಬನ್ನಿ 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 ಬನ್ನಿ. ಫಿಶ್ ಇಷ್ಟ ಆಗುತ್ತಾ ನಿಮಗೆ?
ಸೊ ಏನಂದ್ರೆ ಯಾಕೆ ಒಬ್ರು ಮನೇಲಿ ಫಿಶ್ ಇಟ್ಕೊಬೇಕು ಅಂತ ಹೇಳ್ತಾರೆ ಗೊತ್ತಲ್ಲ, ನಮ್ಮ ಮನೇಲಿರೋ ನೆಗೆಟಿವಿಟಿ ಎಲ್ಲ ಇದು ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ ಅನ್ನೋ ಥರ ಅದನ್ನ ಹೇಳ್ತಾರೆ.
ಹ್ಞೂ ಹ್ಞೂ
ಅದಕ್ಕೆ
ಇವನು ಯಾವುದೋ ಕೆರೆಬಿನ ಅನ್ಕೊಂಡಿದ್ದಂತೆ.
ನೀವೇನು ತಗೊಂಡು ಯಾವಾಗ ಬೇಯಿಸ್ಕೊಂಡು ತಿನ್ನೋದಂತ ನೋಡ್ತಾ ಇದ್ದೀರಾ ಅಲ್ವಾ?
ಹಾಂ,
ನೋಡಕ್ಕೂ ಕಲರ್ಫುಲ್ ಆಗಿದೆ.
ನಾನು ಹಂಗೆ ಅನ್ಕೊಂಡಿದ್ದೆ.
ಸರಿ, ಸೊ ಎಷ್ಟು ಕಾರ್ ಇದೆ ನಿಮ್ಮ ಮನೇಲಿ?
ಇದು ನನ್ನ ಕಾರು.
ಇದು ನಿಮ್ದಾ?
ಹೌದು.
ತೋರಿಸ್ರಪ್ಪ ಒಂದ್ಸರಿ.
ಇದು ಅಂದ್ರೆ ಇದನ್ನ ನಾನೇ ತಗೊಂಡಿದ್ದದ್ದು ಅಂತ ನಾ ಹೇಳಕ್ ಇಷ್ಟಪಡ್ತೀನಿ.
ಹ್ಞೂ, ವೆರಿ ನೈಸ್.
ನಮ್ಮ ಮಮ್ಮಿ ನಗ್ತಾರೆ.
ತಿಳ್ಕೊಳಕ್ಕೆ ನಾನು ಖುಷಿ ಪಡ್ತೀನಿ, ಇಷ್ಟಪಡ್ತೀನಿ.
ಇದು ಒಂದು ವರ್ಷದ ತನಕ ನನ್ನ ಕಾರ್ ಆಗಿತ್ತು.
ಹಾಂ,
ಇವಾಗ ನಾನು ನಮ್ಮ ಪಪ್ಪನ ಕಾರ್ ಯೂಸ್ ಮಾಡ್ತಾ ಇದ್ದೀನಿ.
ಯಾವುದು ಪಪ್ಪನ ಕಾರು?
ಅದು ಆಚೆ ಹೋಗಿದೆ. ಸುತ್ತೋದು, ಸಿಟಿ ಸುತ್ತೋದು, ಈ ಗಾಡಿಲೇ ಸುತ್ತಾ ಇದ್ದೀನಿ ನಾವು.
ಓ, ಈಗ ನಿಮ್ಮ ಫೇವ್ರೆಟ್ ಫುಡ್ ಯಾವುದು? ಧನ್ಯ ಫೇವ್ರೆಟ್ ಫುಡ್ಡು?
ನಂದ I think biryani, ನಾಟಿ ಸ್ಟೈಲ್ ಬಿರಿಯಾನಿ.
biryani. ತುಂಬ ಬೇಜಾರಾದಾಗ?
ಬಿರಿಯಾನಿ.
ಬಿರಿಯಾನಿ. ಖುಷಿ ಆದಾಗ?
ಬಿರಿಯಾನಿ.
ಬಿರಿಯಾನಿ. ನಾರ್ಮಲ್ ಆಗಿದ್ದಾಗ?
ಬಿರಿಯಾನಿ.
ಬೋನ್ಲೆಸ್ ಬಿರಿಯಾನಿ.
ಬಿರಿಯಾನಿ.
ಇಲ್ಲ, ನಾಟಿ ನಾಟಿ.
ಹೌದಾ? ಬೋನ್ಲೆಸ್ ಬಿರಿಯಾನಿ ಅಂತ
ಬೋನ್ಲೆಸ್ ನೋ.
ಅಲ್ಲ, ಸುಮ್ಮನೆ ಹೇಳಿದೆ. ಒಂದೊಂದು ಮುಡುಗೆ ಬಿರಿಯಾನಿಲೇ ಬೇರೆ ಬೇರೆ.
ಇಲ್ಲ, ನಂಗೆ ಬಿರಿಯಾನಿ ಅಂದರೆ ಪ್ರಾಣ. ನಿಜವಾಗ್ಲೂ ಶೂಟಿಂಗಲ್ಲೂ ನನ್ನ ಹುಚ್ಚಿ ಅನ್ಕೊಂಡ್ಬಿಟ್ಟಿದ್ರು, ಯಾಕಂದ್ರೆ ಪ್ರತಿದಿನ ಬಿರಿಯಾನಿ.
ತಮ್ ಲೈನ್ ಸಿಕ್ತು, ತಮ್ ಲೈನ್ ಸಿಕ್ಬಿಡ್ತು, ಹೊಡೆದ್ರಲ್ಲ ಚಾನ್ಸು.
ಲೈಟ್ ಸಾಕಾ?
ಪ್ರತಿದಿನ ನನಗೆ ಲಂಚಿಗೇನು ಬಿರಿಯಾನಿ.
ಹಾಂ
ಡೈರೆಕ್ಟ್ರು ನನ್ನ ಹುಷಾರು ಮಾಡ್ತಿದ್ದಾರೆ, ತಮ್ಮ ಲೈನ್ ಸಿಕ್ತ ಬಳಸ್ಕೊಳ್ಳಿ.
ಆ್ಯಂಡ್ ಈ ಒಂದು ರೀಸನ್ಗೆ ನನಗೆ ಆ್ಯಕ್ಚುಲಿ ಮೈಸೂರಲ್ಲಿ ಶೂಟಿಂಗ್ ಮಾಡೋಕೆ ಇಷ್ಟ. ನೆಕ್ಸ್ಟ್ ಸಿನಿಮಾ ನೋಡಿ ವಿಕ್ಕಿ ಅವರೇ, ಪ್ಲೀಸ್.
ಹಾಂ, ಹನುಮಂತ ಹೋಟ್ಲಲ್ಲೇ ಇಟ್ಬಿಡ್ತೀವಿ ಶೂಟಿಂಗು.
ಇಲ್ಲ ಅಂದರೆ ಪ್ರತಿದಿನ ಬೇರೆ ಬೇರೆ ಕಡೆಯಿಂದ ಬಿರಿಯಾನಿ ಬರುತ್ತೆ.
ಹಾಂ,
ಹನುಮಂತುಲಿ, ಲಕ್ಷ್ಮಣ್ ಮೆಸ್ಸು, ಮತ್ತು ಏನೋ RR, ಏನೋ Vaibhav, ನಶೆಮಾನು, RRR ಇಲ್ಲಿ ಅನ್ಸುತ್ತೆ, ಅಲ್ಲೂ ಇದೆ.
Tyagu mess, RRR, RRR ಅಲ್ಲೂ ಇದೆ.
ಓಕೆ ಓಕೆ, ಅದು ಹಂಗೆ ಹಂಗೆ
ಹಾಂ,
ನಿಮ್ಗೇನು ಫೇವ್ರೇಟು?
ಚಿತ್ರಾನ್ನ ಹೆಂಗಿದೆ ಅಲ್ವಾ?
ಬೋರು ಅದು.
ಅಲ್ಲ, ಹೆಂಗೆ ಚಿತ್ರಾನ್ನ ಬಿರಿಯಾನಿ? ಓಕೆ, ಯಾಕೆ ಚಿತ್ರಾನ್ನ ಇಷ್ಟ?
ಬಡವ್ರ ಊಟ ಅಲ್ವಾ, ಜಲ್ದಿ ಪ್ರಿಪೇರ್ ಮಾಡ್ಬೋದು.
ಹಾಂ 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 ಹಾಂ,
ಆಮೇಲೆ ಬ್ಯಾಚುಲರ್ಸ್ಗೆ ಬೆಸ್ಟ್ ಫುಡ್ಡು.
ಹ್ಞೂ
ರಾತ್ರಿ ಉಳಿದಿರೋ ಅನ್ನನ ಬರೀ ಮಸಾಲೆ ಹಾಕಿ ತಿನ್ಬೋದು.
ಹ್ಞೂ
ಬ್ಯಾಚುಲರ್ ಲೈಫು ನಿಮಗೂ ಗೊತ್ತಾಗುತ್ತೆ ಕಷ್ಟ ಏನು ಅಂತ, ಅದಕ್ಕೆ ಚಿತ್ರಾನ್ನ.
ನೋಡಮ್ಮ, ಹೆಂಗು ಹುಡುಗಿ ನೋಡ್ಬಿಡ್ತಾರೆ ಈಗ ಮದುವೆ ಆಯ್ತಿರಲ್ಲ
ನೋಡು ನೋಡು,
ಹಾಂ, ಅವಳ ಕೈಲೂ ಚಿತ್ರಾನ್ನ ಮಾಡಿಸಿ, ಅವಳ ಕೈಲೂ ಚಿತ್ರಾನ್ನ ಮಾಡಿಸ್ತೀವಿ ಬಿಡಿ.
ಆವಾಗ ಮಾಡಿಡು ಅಂತ ಆಗ ಗೊತ್ತಾಯ್ತದೆ. ಇದೇನು ಈಸಿ, ಚಿತ್ರಾನ್ನ ಬರೋರು ನಿಮ್ಮನ್ನು ಮಾಡ್ಕೊಂಡ್ರೆ ಆಯಿತು. ಯಾವ್ದೋ ಹುಡುಗಿ ಚಿತ್ರಾನ್ನ ಬರ್ಬೇಕಷ್ಟೆ.
ಹಾಂ
ನಂದು ತುಂಬ ಈಸಿ.
ಹುಡುಗಿ ಯಾವುದಾದ್ರೂ ಓಕೆ ಅಂದಿದ್ರ ಆಗಲೇ.
ಹಾಂ, ಬಟ್ ಚಿತ್ರಾನ್ನ ಆಗಿರೋ ಹುಡುಗಿ ಬೇಡ ಅಷ್ಟೇ.
ಅರ್ಥ ಆಯ್ತು ಅನ್ಸುತ್ತೆ, ಅರ್ಥ ಆಯ್ತು ಅನ್ಸುತ್ತೆ.
ಆದರೆ ಚಿತ್ರಾನ್ನನ ಹುಡುಗಿ ಸ್ವಿಗ್ಗಿ ಕೂಡ ಮಾಡ್ಬೋದು.
ಹಾಂ, ಇದು ಫುಲ್ ಫುಟೇಜ್ ಜಾಸ್ತಿ.
ಇದು ನೋಡ್ತಾ ಇರೋರೆಲ್ಲ ಚಿತ್ರಾನ್ನ ನಿಮಗೆ ತುಂಬ ಚೆನ್ನಾಗಿ ಮಾಡಕ್ ಗೊತ್ತಿದ್ರೆ ಅಪ್ಲಿಕೇಶನ್ ಕಳಿಸಿ, ಅವರು ಹುಡುಗಿ ಹುಡುಕ್ತಾ ಇದ್ದಾರೆ.
ನಂಗೆ ಒಂಚೂರು ನಂಬರ್ ಕೊಡಿ, ನಾನು ಅಲ್ಲಿ ಮೆನ್ಷನ್ ಮಾಡ್ತಿರ್ತೇನೆ.
ಯಾಕೆ ನೀವು ಅಪ್ಲೈ ಮಾಡ್ತಾ ಇದ್ದೀರಾ?
ಏ,
ಇದು ಆಕ್ಚುಲಿ ಚೆನ್ನಾಗಿದೆ.
Congratulation brother, congratulation.
ನಾನು ಮೆನ್ಷನ್ ಮಾಡ್ತೇನೆ, ಸೊ that ಚಿತ್ರಾನ್ನ ಬರೋರು ಕಾಂಟ್ಯಾಕ್ಟ್ ಮಾಡ್ಬೋದು, ಅವ್ರಿಗೆ ಮೆಸೇಜ್ ಕಳಿಸ್ಬೋದು ಅಂತ, ರಿಕ್ವೆಸ್ಟ್ ಕಳಿಸ್ಬೋದು ಅಂತ. ಅಯ್ಯೋ, ಇದೆಲ್ಲ ಮಿಸ್ಟೇಕ್ ಮಾಡ್ಕೋಬೇಡಿ, ಕ್ಲಿಯರ್ ಮಾಡಿಬಿಡಿ.
ಅದು ಒಂದೇ ಊರಲ್ಲಿ ಎಲ್ಲ ಹೇಳ್ತಾ ಇದ್ರಿ.
ನಕ್ಕರೆ ಸಾಕು ಆ ಮುದ್ದು ಮುದ್ದು ಗೌರಿ, ಕೈಲಾಸ ಖಾಲಿ ಖಾಲಿ.
ಹಂಗೆ
Okay,
Thank you madam, ತುಂಬ ಖುಷಿ
ಆಯ್ತಪ್ಪ,
thank
ಆಯಿತು.
finally thank you so much, thank you.
you.
ಏನು ಭಯ ಗೊತ್ತಾ, ಇನ್ನೊಂದಷ್ಟು ಹೇಳಿಸ್ಬಿಟ್ರೆ ಎಲ್ಲ ರಿವೀಲ್ ಆಗುತ್ತೆ.
ಹೋಗೋ ಜಯನಗರ ಟೇಕ್ ಓವರ್ ಮಾಡೋ ಹೋಗಿ.
ನಾನಾದೆ,
ನಾನು ಅದೇ ಅಂತ
ನಾನ್ ಮುಗೀತು. ಸಿಂಗ್ ನಾನು ಸಿಂಗಲ್ ಹೊಡೆದೆ ಒಂದು.
ನಾನು ಅದೇ. ನಿಮ್ದೇನಾಯ್ತು?
ನಾನು ಸಿಂಗಲ್ ಮಾಡಿದೆ.
ಯಾವಾಗಾದ್ರೂ ಯೋಚನೆ ಮಾಡಿದ್ರೆ ಯಾಕೆ ಇದು ಗೇಟ್ ಇಷ್ಟು ದೊಡ್ಡದಿದೆ ಅಂತ?
ಹೌದು, ಹೇಳಿ. ಇವ್ರು ಹೇಳ್ತಾ ಇದ್ರು, ಯೂಶಲಿ ಸೆಲೆಬ್ರಿಟೀಸ್ ಮನೆ ಎಲ್ಲ ಹಿಂಗೆ ಕವರ್ ಆಗಿರುತ್ತೆ, ಮೋಸ್ಟ್ಲಿ ಇದೇ ಇರುತ್ತೆ ಅಂತ. ಅವ್ರ ಗೆಸ್ ಕರೆಕ್ಟಾ ಅಥವಾ ರೀಸನ್ ಏನು?
ನೋ, ಅಂದ್ರೆ ಸೆಲೆಬ್ರಿಟೀಸ್ ಅಂತ ಮಾತ್ರ ಏನಲ್ಲ, ಪಪ್ಪಂಗ್ is very protective. ನಮ್ಮ ತಂದೆ ತುಂಬ ಪ್ರೊಟೆಕ್ಟಿವ್.
ಓಕೆ.
ಆ್ಯಂಡ್ ಅವರಿಗೆ ನಾವು ಆರಾಮಾಗಿ ಓಡಾಡ್ತೀವಲ್ಲ ಮನೇಲಿ, ಬೇರೆ ಯಾರಾದ್ರು ನೋಡ್ಬಿಟ್ಟು ವಿಡಿಯೋ ತೆಗಿಯೋದು ಇರ್ಬೋದು, ಫೋಟೋ ತೆಗಿಯೋದು ಇರ್ಬೋದು, ನಾವಿವಾಗ ನಮ್ಮ ನೈಟ್ ಡ್ರೆಸ್ ಹಾಕೊಂಡು ಓಡಾಡ್ತಾ ಇರ್ತೀವಿ, ಆ ಥರ ಎಲ್ಲ ಅವ್ರಿಗೆ ಅದು ಇಷ್ಟ ಆಗ್ತಾ ಇರಲಿಲ್ಲ.
ಸೋ ಸೆಕ್ಯೂರ್ ಅಲ್ಲ.
Because ಇಲ್ಲಿ ಇಷ್ಟೇ ಇದ್ದರೆ ಇಲ್ಲಿ ಓಡಾಡಿದ್ರೆ ಕಾಣ್ಬಿಡುತ್ತಲ್ಲ. So he likes that little like privacy, ನಮ್ಮ ಪ್ರೈವಸಿ ನಮಗಿರಬೇಕು ಅಂತ.
ಹ್ಞೂ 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 ಸೂಪರ್.
ಸೊ ಮೊದಲು ಇಷ್ಟೇ ಇದ್ದಿದ್ದು. ಐ ಥಿಂಕ್ ನಾವು just before moving in ಅಥವಾ ನಮ್ಮ ಯಾವುದದು ಏನಂತಾರೆ ಹೌಸ್ ವಾರ್ಮಿಂಗ್ಗೆ ಗೃಹ ಪ್ರವೇಶ ಮುಂಚೆ ಅದು ಹಾಕ್ಸಿದ್ರು.
ಹ್ಞೂ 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 ಗೃಹ ಪ್ರವೇಶಕ್ಕೆ. ಎಷ್ಟು ಕನ್ಸನ್ ಇರುತ್ತಲ್ಲ ಒಬ್ಬ ತಂದೆಗೆ.
ನನಗೆ ಇವಾಗ ಅಕಸ್ಮಾತ್ ಇವಾಗ ಹೇಳ್ತಾರಲ್ಲ ಬಾಯ್ ಫ್ರೆಂಡ್ ಎಲ್ಲ ಮನೆಗೆ ಬರ್ತಾರೆ ಅಂತ ಜಂಪ್ ಮಾಡ್ಕೊಂಡೆಲ್ಲ, ನನಗೆ ಆ ಚಾನ್ಸೇ ಇಲ್ಲ ನೋಡಿ.
ಹ್ಞೂ ಹ್ಞೂ ಅಯ್ಯೋ,
ಸುಮ್ಮನೆ ಎಲ್ಲ ಸುಮ್ಮನೆ ಹೇಳಿದೆ.
ಆಪ್ಷನ್ನೇ ಕೊಟ್ಟಿಲ್ಲ ಅವ್ರು. ಆ್ಯಕ್ಚುಲಿ ಸಿನಿಮಾದಲ್ಲಿ ಹೀರೋ, ಒಳ್ಳೆ ಹೆಸರು ಮಾಡಿದಂಥವ್ರು ರಾಮ್ಕುಮಾರ್ ಸರ್.
ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್
ಈಗ ಮಗಳ ಲೈಫಲ್ಲಿ ಎಷ್ಟು ಪ್ರೊಟೆಕ್ಟಿವ್ ಆಗಿ
ನಾನು ಸುಮ್ಮನೆ ಜೋಕ್ ಮಾಡಿದೆ ಅಷ್ಟೇ, ಅದೆಲ್ಲ ನಾನು
ನೀವು ಹೇಳಿದ್ರಲ್ಲ.
ಜಂಪ್ ಮಾಡಿ ಬರೋರು ಇವಾಗ್ಲೂ ಇಲ್ಲ, ಅವಾಗ್ಲೂ ಇಲ್ಲ, ಯಾವಾಗ್ಲೂ ಇಲ್ಲ ನನ್ನ ಅನ್ಸುತ್ತೆ.
ಸರಿ ಸರಿ, ಆಯ್ತು, ಹಂಗಂತ ಅವ್ರು ಹೇಳ್ತಾರೆ. ಆದರೂ ನಾನು ಒಂದು ಕ್ವಶನ್ ಕೇಳ್ತೇನೆ, ಎಷ್ಟು ಪ್ರಪೋಸಲ್ಸ್ ಬಂದಿದೆ ಇವರೆಗೂ, ಲವ್ ಪ್ರಪೋಸಲ್ಸ್ ನಿಮಗೆ?
ಪ್ರಪೋಸಲ್ಸ್ ಏನ್
ಲವ್ ಪ್ರಪೋಸಲ್ಸ್ ಹೇಳಿ ಮೇಡಮ್, ಸುಮ್ಮನೆ ಲೆಕ್ಕ ಇಲ್ವಾ?
I don't know. No, ಆ ಒಂದು ಹಠ, ನನ್ನ ಫಿಲಿಮ್ ಒಳ್ಳೆ ಫಿಲಿಮ್ ಮಾಡಬೇಕು, ಹಿಟ್ ಆಗಬೇಕು ಅನ್ನೋ ಒಂದು ಹಠ.
ಹ್ಞೂ that's okay. ಈಗ ಚೆನ್ನಾಗಿದ್ದಾಗ
So I am focused on that ತುಂಬಾನೇ.
ನೀವು ಈಗ ಲವ್ವಲ್ಲಿ ಇದ್ದೀರಾ ಅಂತ ನಾನು ಕೇಳಿಲ್ಲ.
ಹಾಂ,
ನಿಮ್ಗೆ ಎಷ್ಟು ಲವ್ ಪ್ರಪೋಸಲ್ಸ್ ಬಂದಿದೆ ಅಂತ ಹೇಳಿದೆ, ಕೇಳಿದ್ದೆ.
ನಾನು ಅದ್ರ ಲೆಕ್ಕ ಇಟ್ಟಿಲ್ಲ.
ಕೌಂಟ್ಲೆಸ್, ಈಗ ಲೆಕ್ಕ ಹಾಕೋಕ್ಕಾಗಲ್ಲ, ಅಷ್ಟೊಂದು ಬಂದಿದೆ.
ನೋ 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 ಆ್ಯಕ್ಚುಲಿ
ಯಾವುದಾದ್ರೂ ಒಂದು ಲವ್ ಲೆಟರ್ಗೆ ಅಥವಾ ಒಂದು ಪ್ರಪೋಸಲ್ಗೆ ನೀವು ಹೆದರಿದ್ದಿದೆಯಾ? Please tell me.
ಹೆದ್ರಿದ್ದ?
ಹ್ಞೂ
ಅವು ನನ್ನ ನೋಡಿದ್ರೆ ಹೆದರ್ಕೊಬೇಕಷ್ಟೇ, ಹಾಗೇನಿಲ್ಲ. ನೋ ನೋ, ಇಲ್ಲ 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 ಇಲ್ಲ.
ಇಲ್ಲ, ಆ ಥರ ಯಾವುದೇ ಇಲ್ಲ. ಸೂಪರ್ ಅಲ್ಲ. ಆ್ಯಕ್ಚುಲಿ ಸರ್ ಬಗ್ಗೆ ಮಾತಾಡಿದಾಗ ನಿಜ ಖುಷಿ ಆಗುತ್ತೆ.
ಹ್ಮ್ ಹ್ಮ್
ಅವರ ಕೆಲವೊಂದು ಹಾಡುಗಳಿಗೆ, ಕೆಲವೊಂದು ಸಿನಿಮಾಗಳಿಗೆ ಸೆಪ್ರೇಟ್ ಫ್ಯಾನ್ ಬೇಸ್ ಇದೆ, ಸೆಪ್ರೇಟ್ ಫ್ಯಾನ್ ಬೇಸ್.
ಹೌದು,
ಆ ಒಂದೇ ಉಸಿರಂತೆ ಹಾಡಿಗಿರ್ಬೋದು, ಗೆಜ್ಜೆನಾದ, ಇವೆಲ್ಲ.
ಎಸ್.
ನಿಮ್ಗೆ ಯಾವ್ದು ಫೇವ್ರೆಟ್ ಸಾಂಗ್?
ಪಪ್ಪಂದ ಆಫ್ ಲೇಟ್ ನಾನು ವಂದನೆ ವಂದನೆನ ಕೇಳ್ತಾ ಇರ್ತೀನಿ ಒಂದೊಂದ್ಸತಿ. ನನಗೆ ಹಾಡಬೇಕಿತ್ತು, ನಾನೆಲ್ಲೋ ಒಂದು ಕಡೆ ಹಾಡಕ್ಕೆ ಆ ಒಂದು ಅವಕಾಶ ಸಿಗಲಿಲ್ಲ, ಆದರೆ I listen to that I think of late.
ಕಾವ್ಯ ಅಲ್ಲ? ಹ್ಞೂ ಹ್ಞೂ ಹ್ಞೂ
ಆದರೆ ಫೇವ್ರೇಟ್ ಅಂದರೆ ನನಗೆ ಒಂದೇ ಉಸಿರಂತೇನೆ ಅಂತಾನೆ ಅನ್ಸುತ್ತೆ.
ನೀವು ಸಿಂಗ್ ಅಲ್ವಾ, ತುಂಬ ಚೆನ್ನಾಗಿ ಹಾಡ್ತೀರಿ. ಈಗ ಆಡಿಸ್ಬೇಕು ಅನ್ನೋ ವಿಚಾರಕ್ಕೆಲ್ಲ ನಾನು ಕೇಳಿದ್ದು.
ಅದಕ್ಕೆ ಹಾಂ, Thank you,
I love, ನಾನು ಕೇಳಿದ್ದೀನಿ ನೀವು ಹಾಡಿದ್ದೆಲ್ಲ. So thank you, thank you so much.
thank you. ಮತ್ತೊಮ್ಮೆ ನಮ್ಮ ಮನೆಗೆ ಬಂದು ಊಟ ಮಾಡಿ ಬನ್ನಿ.
Sure, definitely.
Okay, come.
And actually ಖುಷಿ ಆಯ್ತು ನಿಮ್ಮ ಹತ್ರ ಮಾತಾಡಿ.
Thank you. ನನಗೂ ಕೂಡ.
ಆ್ಯಂಡ್ ಅದು ಪರ್ಸನಲಿ ಹಿಂಗೆ ಟೈಮ್ ಕೊಡೋದಿದೆಯಲ್ಲ ಬ್ಯುಸಿ ಸ್ಕೆಡ್ಯೂಲಲ್ಲಿ, I feel so
ಎಸ್, ಹಾಂ, thank you for coming.
thank you.
ನಮ್ಮ ಸಿನಿಮಾನ ಎಲ್ರಿಗೂ ತಲುಪಿಸೋದೇ ನಮ್ಮ ಮಾಧ್ಯಮದ ಮಿತ್ರರು.
Thank you so much, 100%. ಹ್ಞೂ ಹೌದು.
So we should be very grateful.
So <laughs> thank you, thank you so much.
<laughs> Thank you, thank.
All the very best.